ಓಂ ಶಾಂತಿ. ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದು ಪ್ರಥಮ ಮುರಳಿ ಬಾಪ್ದಾದ ಮಧುಬನ. ಬಾಬಾರವರ ಮಧುರ ಮಹಾವಾಕ್ಯಗಳಾಗಿದೆ. ಬಾಬಾ ಹೆಡ್ಲೈನ್ಸಲ್ಲಿ ತಿಳಿಸ್ತಾ ಇದ್ದಾರೆ, ಮಧುರ ಮಕ್ಕಳೇ, ನೀವು ಈ ಕಣ್ಣುಗಳಿಂದ ಏನನ್ನೆಲ್ಲ ನೋಡುತ್ತೀರೋ ಅದೆಲ್ಲವೂ ಈ ಹಳೆಯ ಪ್ರಪಂಚದ ಸಾಮಗ್ರಿಗಳಾಗಿವೆ. ಇದು ಸಮಾಪ್ತಿಯಾಗಲಿದೆ. ಆದ್ದರಿಂದ ಈ ದುಃಖಧಾಮವನ್ನು ಬುದ್ಧಿಯಿಂದ ಮರೆತು ಹೋಗಿ. ಬಾಬಾ ಇಲ್ಲಿ ತಿಳಿಸ್ತಾ ಇದ್ದಾರೆ, ನಾವು ಸ್ಥೂಲವಾದ ಕಣ್ಣುಗಳಿಂದ ಏನನ್ನೆಲ್ಲ ನೋಡ್ತಾ ಇದ್ದೀವೋ ಅದೆಲ್ಲವೂ ಒಂದಲ್ಲ ಒಂದು ರೀತಿಯಲ್ಲಿ ಏನಾಗತ್ತೆ, ನಾಶ ಆಗುವಂಥದ್ದು. ಇದನ್ನು ಮತ್ತು ಅದು ನಮಗೆ ದುಃಖನೇ ಕೊಡುತ್ತೆ.
ಈಗ ಸೈನ್ಸ್ನೇ ತಗೊಳ್ಳಿ, ಅದು ಎಷ್ಟು ಮುಂದುವರಿತಾ ಇದೆಯೋ ಅಷ್ಟು ನಮಗೆ ಹಿಂದಿಂದ ಆಪತ್ತಿದೆ ಅಲ್ವಾ?
ಲೈಟ್ಲೇ ತಗೊಳ್ಳಿ, ಲೈಟ್ ತಗೊಳ್ಳಿ ಅಥವಾ ಗ್ಯಾಸ್ ತಗೊಳ್ಳಿ, ಎಲ್ಲ ತಗೊಳ್ಳಿ. ನಾವು ಏನಾರ ಸ್ವಲ್ಪ ಮಿಸ್ಸಾಗಿ ಏನಾರ ಒಂದು ತಪ್ಪು ಮಾಡಿದ್ವಿ ಅಂತಂದರೆ ಅದರಿಂದ ಏನಾಗುತ್ತೆ, ಒಂದು ಮನೆಯೇ ಮನೆಯೇ ಬಸ್ಟ್ ಆಗ್ಬೋದು, ಮತ್ತು ಇಡೀ ಬಿಲ್ಡಿಂಗೇ ಬಸ್ಟ್ ಆಗ್ಬೋದು. ಆ ರೀತಿಯಾದ ದುಃಖವನ್ನು ಕೊಡುವಂಥದ್ದು. ಅದಕ್ಕೋಸ್ಕರ ತಂದೆ ಹೇಳ್ತಾ ಇದ್ದಾರೆ, ಈಗ ಸ್ಥೂಲವಾಗಿ ಕಣ್ಣಿಂದ ಏನೇನೆಲ್ಲ ಕಾಣ್ತಾ ಇದೆಯೋ ಅದು ನಮಗೆ ಕಣ್ಣಿಗೆ ಚೆನ್ನಾಗಿ ಅನಿಸ್ಬೋದು, ನಮಗೆ ಈಗ ಅನಿಸ್ಬೋದು, ಆದರೆ ಹಿಂದಿಂದ ಅದರಲ್ಲಿ ನಮಗೆ ಅನೇಕ ದುಃಖಗಳೇ ಇದೆ. ಅದಕ್ಕೋಸ್ಕರ ಇದು ಏನು ಎಷ್ಟೇ ನೀವು ಏನೇ ಮಾಡಿದ್ರೂ ಸಹ ಇದು ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ದುಃಖವನ್ನೇ ಕೊಡುವಂಥದ್ದು. ಅದಕ್ಕೋಸ್ಕರ ಇದನ್ನು ತಂದೆ ದುಃಖಧಾಮ ಅಂತ ಹೇಳ್ತಾ ಇದ್ದಾರೆ. ಆ ದುಃಖಧಾಮವನ್ನು ನೀವು ಏನು ಮಾಡಿ ಬುದ್ಧಿಯಿಂದ ತೆಗೆದು ಹಾಕಿ ಮರೆತು ಮರೆತು ಬಿಡಿ ಅಂತ ತಂದೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದ್ರ ಬದಲು ನಾವೇನು ಮಾಡಬೇಕು, ಅವಿನಾಶಿ ಸುಖವನ್ನು ಅನುಭವಿಸ್ಬೇಕು. ಅವಿನಾಶಿ ಸುಖಗಳನ್ನ ಬಗ್ಗೆ ನಾವು ಅವಿನಾಶಿ ಜ್ಞಾನ ರತ್ನಗಳನ್ನ ತಂದೆ ಕೊಟ್ಟಿದ್ದಾರೆ. ಆ ಜ್ಞಾನ ರತ್ನಗಳನ್ನ ಮೆಲುಕು ಹಾಕಬೇಕು. ಅನಿ ಅವಿನಾಶಿ ಗುಣಗಳ ಬಗ್ಗೆ ನಾವು ಮನನ ಚಿಂತನೆ ಮಾಡಬೇಕು. ಆಗ ನಾವು ಈ ದುಃಖಧಾಮವನ್ನು ಮರೀಲಿಕ್ಕೆ ಈಸಿ ಆಗತ್ತೆ. ಪ್ರಶ್ನೆಯಾಗಿದೆ, ಮನುಷ್ಯರು ತಂದೆಯ ಮೇಲೆ ಯಾವ ದೋಷವನ್ನು ಹೊರಿಸಿದ್ದಾರೆ ಮತ್ತು ಅದರ ದೋಷ ಯಾರದೂ ಅಲ್ಲ ಅಂತ ತಂದೆ ಹೇಳ್ತಿದ್ದಾರೆ. ಉತ್ತರ ಆಗಿದೆ, ಮನುಷ್ಯರು ಹೇಳ್ತಾರೆ ದೊಡ್ಡ ವಿನಾಶ ಆದರೂ ಸಹ ಭಗವಂತನೇ ಮಾಡಿಸೋದು ಅಂತ ಹೇಳ್ತಾರೆ. ಮತ್ತು ಸುಖ ದುಃಖವನ್ನು ಕೊಟ್ಟರೂ ಸಹ ಆ ಭಗವಂತನೇ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಆದರೆ ಹೀ ಏನು ಹೀಗೆ ತಿಳಿಯೋದು ತಂದೆಯ ಮೇಲೆ ಈಗ ನಾವೇನು ಈ ಥರ ಏನು ಈ ರೀತಿ ತಿಳ್ಕೊಂಡಿದ್ದಾರಲ್ಲ ಆ ರೀತಿ ಅದು ಬಹಳ ದೊಡ್ಡ ದೋಷ ಬಾಬನ ಮೇಲೆ ಅಂದರೆ ತಂದೆ ಮೇಲೆ ಹಾಕಿದ್ದಾರೆ. ಅದಕ್ಕೋಸ್ಕರ ಈಗ ತಂದೆ ತಿಳಿಸ್ತಿದ್ದಾರೆ, ಮಕ್ಕಳೇ, ನಾನೇನಾಗಿದ್ದೀನಿ, ಸದಾ ಸುಖವನ್ನು ಕೊಡೋನಾಗಿದ್ದೀನಿ, ಸುಖದಾತ ಆಗಿದ್ದೀನಿ. ನಾನು ಎಂದಿಗೂ ಸಹ ಯಾರಿಗೂ ದುಃಖವನ್ನು ಕೊಡೋದೇ ಇಲ್ಲ.
ಅಂತ ಹೇಳ್ತಾರೆ. ನಾನೇನಾರ ಒಂದು ವೇಳೆ ವಿನಾಶವನ್ನು ಮಾಡಿಸ್ದೆ ಅಂತಂದರೆ, ಯಾರಿಗಾರ ತೊಂದರೆ ಮಾಡಿದ್ರೆ, ವಿನಾಶ ಮಾಡಿದ್ರೆ, ಅದೆಲ್ಲವೂ ಸಹ ನನಗೂ ಸಹ ಅದೇನಾಗತ್ತೆ, ಪಾಪದ ಹೊರೆಯಲ್ಲಿ ನಾನು ಬಂದ್ಬಿಡ್ತೀನಿ. ಅದು ಸಹ ವಿನಾಶ ಆಗೋದು ಸಹ ನಾಟಕದ ಅನುಸಾರ, ನಾಟಕದಲ್ಲಿ ನಿಗದಿಯಾಗಿದೆ, ನಾನು ಅದನ್ನು ಏನೂ ಮಾಡೋದಿಲ್ಲ ಅಂತ ಇಲ್ಲಿ ತಂದೆ ಹೇಳ್ತಾ ಇದ್ದಾರೆ. ಇಲ್ಲಿ ಬಾಬಾ ಏನು ಹೇಳಕ್ಕೆ ಹೊರಟಿದ್ದಾರೆ ಅಂತ ಏನು ಹೇಳ್ತಾರೆ ಅಂತಂದರೆ, ನಾನು ಬರೀ ಡೈರೆಕ್ಷನ್ನ ಕೊಡ್ತೀನಿ, ಒಳ್ಳೆಯದು ಕೆಟ್ಟದು ಮಾಡೋದು ನಿಮ್ಮ ಮೇಲೆ ಬಿಟ್ಟಿದ್ದು. ನಾನು ಸರಿಯಾದ ದಾರಿ ಹೋಗು, ನಾನು ಬರೀ ನಿಮಗೆ ಜ್ಞಾನವನ್ನು ಕೊಡ್ತೀನಿ, ಆ ಜ್ಞಾನವನ್ನು ಅಳವಡಿಸ್ಕೊಳೋದು ಬಿಡುವುದು ನಿಮ್ಮ ಮೇಲೆ ಬಿಟ್ಟಿದ್ದು. ಜ್ಞಾನವನ್ನು ನೀವು ಎಷ್ಟು ಅಳವಡಿಸ್ಕೊತೀರೋ ಅಷ್ಟು ನಿಮಗೆ ಪ್ರಾಪ್ತಿಯಾಗತ್ತೆ. ಅದೇ ನೀವು ಅಲ್ವ ಅಳವಡಿಸ್ಕೊಳ್ಳಲ್ಲ, ನಾನು ಮೊದಲಿನ ಥರನೇ ಇರ್ತೀನಿ ಅಂತಂದರೆ ಅದು ನಿಮಗೆ ಪ್ರಾಪ್ತಿ ಆಗೋದಿಲ್ಲ. ಬಾಬಾ ಬರೀ ಡೈರೆಕ್ಷನ್ನೇ ಕೊಡ್ತಾರೆ ಹೊರತು ನಮಗೆ ಯಾವುದೇ ರೀತಿಯಾದ ಫೋರ್ಸ್ ಅಂತೂ ಮಾಡೋದಿಲ್ಲ. ಡೈ ಬಾಬಾ ಏನು ಮಾಡ್ತಾರೆ, ಡೈರೆಕ್ಷನ್ ಕೊಡ್ತಾರೆ. ಈಗ ನಾವು ಅವು ಸ್ಕೂಲಲ್ಲಿ ಟೀಚರ್ ಏನು ಮಾಡ್ತಾರೆ, ಆ ಮಗುಗೆ ನೀನು ತಪ್ಪು ಮಾಡಿದರೆ ಇದು ತಪ್ಪಾಗಿದೆ, ಇದರ ತಿದ್ಕೋ, ಸರಿ ಮಾಡು ಅಂತ ಹೇಳ್ತಾರಲ್ಲ, ಅದೇ ರೀತಿ ಇಲ್ಲಿ ಬಾಬಾ ಮಕ್ಕಳೇ ನೀವು ಇಷ್ಟು ದಿವಸ ತಪ್ಪು ಮಾಡಿದ್ರಿ, ಈಗ ನೀವು ಏನು ಮಾಡಿ ಅಡಿ ನಾನು ಏನು ಹೇಳ್ತಾ ಇದ್ದೀನಲ್ಲ ನನ್ನ ಶ್ರೀಮದಂತೆ, ನನ್ನ ಡೈರೆಕ್ಷನ್ ಅಂತೆ ನೀವು ನಡೀರಿ ಅಂತ ಬಾಬಾ ಇವಾಗ ನಮಗೆ ಬಂದು ಹೇಳ್ತಾ ಇದ್ದಾರೆ. ಆದರೂ ಸಹ ನಾವು ನಡೀಲದೆ ಇದೇ ಹಳೆ ಪ್ರಪಂಚದಲ್ಲೇ ಇರ್ತೀನಿ, ದುಃಖಧಾಮದಲ್ಲೇ ಇದ್ದು ನನಗಿದೇ ನನಗೆ ಸುಖ ಸಿಗ್ತದೆ, ಕರ್ಮೇಂದ್ರಿಯಗಳ ಸುಖವನ್ನು ನಾನು ಅನುಭವಿಸ್ತೀನಿ ಅಂತ ಅಂತ ಅಂದರೆ ಅದು ನಿಮ್ಮ ಬಿಟ್ಟಿದ್ದು. ಇದಕ್ಕೆ ನಾನು ಹೊಣೆ ಅಲ್ಲ. ಏನೇ ಮಾಡಿದ್ರೂ ಅದಕ್ಕೆ ನೀವೇ ಹೊಣೆ ಆಗಿರ್ತೀರ. ಪಾಪ ಮಾಡಿದ್ರೂ ನಿಮ್ಗೆ ನೀವೇ ಹೊಣೆ, ಪುಣ್ಯ ಮಾಡಿದ್ರೂ ನಿಮಗೆ ಹೊಣೆ. ಒಳ್ಳೆ ಕರ್ಮ ಮಾಡಿದ್ರೆ ನಿಮಗೆ ಒಳ್ಳೆಯದು ಸಿಗತ್ತೆ, ಮುಂದೆ ಒಳ್ಳೆ ಪ್ರಾಪ್ತಿ ಸಿಗತ್ತೆ. ಅದೇ ಕೆಟ್ಟ ಕರ್ಮ ಮಾಡಿದ್ರೆ ಕೆಟ್ಟ ಕರ್ಮದ ಪ್ರಾಪ್ತಿ ನಿಮಗೆ ಸಿಗತ್ತೆ. ಅದಕ್ಕೋಸ್ಕರ ಬಾಬಾ ಇಲ್ಲಿ ನಾನು ಎಲ್ಲರಿಗೂ ಸಹ ಸುಖವನ್ನು ಕೊಡ್ತೀನಿ ಹೊರತು ನಾನು ಯಾರಿಗೂ ದುಃಖವನ್ನು ಕೊಡೋದಿಲ್ಲ. ನಾನು ಸದಾ ಸುಖದ ಕಿರಣಗಳನ್ನೇ ನಾನು ಕೊಡ್ತಾ ಹೋಗ್ತೀನಿ. ಬಾಬಾ ಅದಕ್ಕೆ ಭಗವಂತ ನೋಡಿ ಕೆಟ್ಟವ್ರಿಗೂ ಸಹ ಅಸ್ತು ಅಂತ ಹೇಳ್ತಾರೆ, ಒಳ್ಳೆಯವ್ರಿಗೂ ಸಹ ಅಸ್ತು ಅಂತ ಹೇಳ್ತಾರೆ. ಬಾಬಾ ಎಲ್ಲರಿಗೂ ಸಹ ಅಸ್ತು ಅಂತಲೇ ಇರ್ತಾಳೆ. ಯಾವುದೇ ಯಾವುದೇ ದೇವತೆಗಳು ನೀವು ದೇವಸ್ಥಾನಗಳಲ್ಲಿ ಹೋದರೂ ಸಹ ದೇವತೆಗಳೇನು ಹೇಳ್ತಿರ್ತಾರೆ, ಯಾವಾಗಲೂ ಅವರ ಕೈಗಳೆಲ್ಲ ಅಸ್ತು ಅನ್ನೋ ರೀತಿಯಲ್ಲೇ ಇರ್ತಾರೆ, ಕೊಡುವಂಥವ್ರಾಗಿರ್ತಾರೆ, ದಾತ ಆಗಿರ್ತಾರೆ. ಅದೇ ರೀತಿಯಲ್ಲಿ ಬಾಬಾನೂ ಹಾಗೆ ಇದ್ದಾರೆ, ಯಾವಾಗಲೂ ಸಹ ಕೊಡ್ತಾನೆ ಇರ್ತಾರೆ. ಆ ಕೊಡೋ ಕೊಡೋದನ್ನು ಕೊಟ್ಟಿರ್ತಾರೆ, ಅದನ್ನು ನಾವು ಪಡ್ಕೊಳೋದು ಎಷ್ಟು ಪಡ್ಕೊಂಡಿದ್ವಿ, ಅದನ್ನು ಮೇಲೆ ಆ ಪಡ್ಕೊಂಡು ಎಷ್ಟು ಒಳ್ಳೆಯ ಕಾರ್ಯಕ್ಕೆ ಆ ಶಕ್ತಿಯನ್ನು ಯೂಸ್ ಮಾಡ್ಕೊಂಡಿದ್ವಿ ಅನ್ನೋದು ನಮಗೆ ಬಿಟ್ಟಿದ್ದು. ಅದಕ್ಕೋಸ್ಕರ ನಮ್ಮ ಕರ್ಮದ ಫಲ ನಮಗಿರತ್ತೆ ಹೊರತು ಬಾಬಾ ಇದರಲ್ಲಿ ಯಾವುದಕ್ಕೂ ಸಹ ಬಾಬಾ ಇಂಟರ್ಫಿಯರ್ ಆಗೋದಿಲ್ಲ. ನಮ್ಮ ಕರ್ಮಗಳಿಗೆ ಯಾವುದೇ ರೀತಿಯಾದ ಇಂಟರ್ಫಿಯರ್ ಬಾಬಾ ಆಗೋದಿಲ್ಲ. ಇದೆಲ್ಲವೂ ಸಹ ನಾಟಕದಲ್ಲಿ ಇದೆ ಅಂತ ಹೇಳ್ತಾರೆ. ಈ ಪ್ರಪಂಚ ವಿನಾಶ ಆಗೋದು ಸಹ ನಾಟಕದಲ್ಲಿದೆ ಅಂತ ತಂದೆ ಇಲ್ಲಿ ಹೇಳ್ತಿದ್ದಾರೆ. ಆಮೇಲೆ ಯಾವುದೇ ರೀತಿಯಾದ ಸುಖ ದುಃಖಕ್ಕೂ ನಾನು ಭಾಗಿ ಆಗೋದಿಲ್ಲ ನಿಮಗೆ ಅಂತ ಬಾಬಾ ಇಲ್ಲಿ ಹೇಳ್ತಾರೆ. ಯಾಕಂದರೆ ಅವರು ಭಾಗಿಯಾದರು ಅಂತಂದರೆ ಏನರ್ಥ, ಅವರು ಸಹ ನಮಗೆ ಅದ್ರ ಫಲ, ಅದು ಅದು ಅವರ ಹೊರೆ ಎಲ್ಲ ಅವ್ರಿಗೆ ಬೀಳತ್ತಲ್ವ, ಅದಕ್ಕೋಸ್ಕರ. ಇವಾಗ ನೋಡಿ, ನಮಗೆ ಬಾಬಾ ಏನು ಹೇಳಿದ್ದಾರೆ, ಈ ಒಂದು ಸುಖ ಒಂದು ಸಂಗಮ ಯುಗದಲ್ಲಿ ನೀವು ನನ್ನ ಏನು ಡೈರೆಕ್ಷನ್ ಅಂತ ನಡೀತೀರೋ ನಾನು ನಿಮಗೆ ಇಪ್ಪತ್ತೊಂದು ಜನ್ಮಕ್ಕೆ ಆಗೋಷ್ಟು ಆಸ್ತಿಯನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಬದ್ಧ ಆಗಿದ್ದಾರೆ. ಅದರ ಪ್ರಕಾರ ಅದ್ರ ಪ್ರಕಾರ ಅವ್ರು ಏನು ಮಾಡ್ತಾರೆ, ಸತ್ಯುಗ ಮತ್ತು ತ್ರೇತಾಯುಗದ ಆಸ್ತಿಯನ್ನು ಕೊಡ್ತಾರೆ ನಮಗೆ, ನಮ್ಮ ನಮ್ಮ ಯಥಾರ್ಥ ಶಕ್ತಿಯ ಅನುಸಾರ. ಅದಕ್ಕೆ ಅವರು ಅವರು ಡ ಬದ್ಧ ಆಗಿದ್ದಾರೆ. ಆಮೇಲಿಂದ ಬರೋದೆಲ್ಲ ನನ್ನ ಕರ್ಮದ ಫಲ. ಈಗೂ ಸಂಗಮ ಯುಗದಲ್ಲೂ ಅಷ್ಟೇ, ನಾನು ಎಷ್ಟು ಕರ್ಮವನ್ನು ಒಳ್ಳೆ ರೀತಿಯಲ್ಲಿ ಕರ್ಮವನ್ನು ಮಾಡ್ತೀನೋ, ಶ್ರೇಷ್ಠ ಕರ್ಮವನ್ನು ಮಾಡ್ತೀನೋ, ಅದು ಎದರ ಆ ಥರ ಶಕ್ತಿ ಅನುಸಾರ ನಾನು ಎಷ್ಟು ಉಳಿಸ್ಕೊಂಡಿದ್ದೀನಿ ಆ ಶಕ್ತಿಯನ್ನು, ಅದರ ಪ್ರತಿಫಲವಾಗಿ ನನಗೆ ಯಾವುದ್ರಲ್ಲಿ ಸಿಗತ್ತೆ, ನೆಕ್ಸ್ಟು ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಸಿಗತ್ತೆ. ಅದೇ ನಾನು ಈ ಸಂಗಮ ಯುಗದಲ್ಲೇ ನಾನು ಶಕ್ತಿಯನ್ನು ತಗೊಂಡೆ, ಇಲ್ಲೇ ನಾನು ಎಲ್ಲ ಮುಗಿಸ್ಕೊಂಡೆ ಅಂತಂದರೆ ನೆಕ್ಸ್ಟು ನಂಗೆ ಅಲ್ಲಿ ಏನು ಸಿಗತ್ತೆ, ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಯಾವ ಪದವಿ ಸಿಗಬೇಕೋ, ಎಷ್ಟು ಸಿಗಬೇಕೋ ಅಷ್ಟು ಮಾತ್ರ ಅಲ್ಲಿ ಸಿಗತ್ತೆ. ಯಥಾರ್ ಯಥಾ ಶಕ್ತಿ ಅನುಸಾರ ನಮಗಲ್ಲಿ ಪದವಿನೂ ಸಿಗತ್ತೆ. ಅದಕ್ಕೋಸ್ಕರ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನಾನು ಇಲ್ಲಿ ಯಾವುದೂ ಯಾವುದೇ ರೀತಿಯಾದ ಸುಖ ದುಃಖಗಳಿಗೆ ನಾನು ಕಾರಣ ಅಲ್ಲ, ನಾನು ಸದಾ ಸುಖದಾತ ಆಗಿದ್ದೀನಿ, ಯಾವತ್ತೂ ಸಹ ಯಾರಿಗೂ ನಾನು ದುಃಖವನ್ನು ಕೊಡೋದಿಲ್ಲ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಧಾರಣೆಗಾಗಿ ಮುಖ್ಯ ಸಾರದಲ್ಲಿ ಮೊದಲನೆಯ ಪಾಯಿಂಟಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ, ತಮ್ಮ ಮೇಲೆ ಗಮನವೆಂಬ ಸಂಪೂರ್ಣ ಕಾವಲಿಡಬೇಕಾಗಿದೆ, ಮಾಯೆಯಿಂದ ತನ್ನನ್ನು ರಕ್ಷಣೆ ಮಾಡಿಕೊಳ್ಳಬೇಕಾಗಿದೆ, ನೆನಪಿನ ಸತ್ಯ ಸತ್ಯವಾದ ಚಾರ್ಟ್ ಇಡಬೇಕಾಗಿದೆ. ಬಾಬಾ ಇಲ್ಲಿ ತಿಳಿಸ್ತಾ ಇದ್ದಾರೆ, ಗಮನ ಗಮನ ಅಂದರೆ ಅದ್ರ ಮೇಲೆ ನಮ್ಮ ಸಂಕಲ್ಪಗಳ ಮೇಲೆ ಗಮನವನ್ನು ಇಡಬೇಕಾಗಿದೆ. ಆ ಸಂಕಲ್ಪಗಳ ಮೇಲೆ ನಾವು ಸಂಪೂರ್ಣ ಗಮನ ಇಟ್ವಿ ಅಂತಂದರೆ ಅದು ನಮ್ಮನ್ನು ಏನು ಮಾಡುತ್ತೆ, ಸೆಕ್ಯೂರಿಟಿ ಥರ ಸೆಕ್ಯೂರ್ ಮಾಡತ್ತೆ, ಸಂಪೂರ್ಣವಾಗಿ ನಮ್ಮನ್ನು ಸುರಕ್ಷತೆ ಸುರಕ್ಷಿತವನ್ನಾಗಿ ಮಾಡತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಯಾವಾಗ ನಾವು ಅದ್ರ ಮೇಲೆ ಗಮನವನ್ನು ಇಡ್ತೀವೋ ಆವಾಗ ನಮ್ಮ ವಿಚಾರಗಳಲ್ಲಿ ಏನಾಗಲ್ಲ, ಮಾಯೆ ಅನ್ನೋದು ಬರೋದಿಲ್ಲ. ಆ ಮಾಯೆಯಿಂದ ನಾವು ಸಂಪೂರ್ಣ ರಕ್ಷಣೆ ಪಡ್ಕೋಬೋದು ಅಂತ ಹೇಳ್ತಿದ್ದಾರೆ. ಆಮೇಲೆ ನಾವು ಸತ್ಯ ಸತ್ಯವಾಗಿ ಏನು ಮಾಡಬೇಕು, ಚಾರ್ಟ್ನ ಕೊಡಬೇಕಾಗಿದೆ ಬಾಬಾಗೆ. ರಾತ್ರಿ ಮಲ್ಗೋಬೇಕಾದ್ರೆ ನಾವು ಸತ್ಯ ಸತ್ಯವಾದ ಚಾರ್ಟ್ನ ಕೊಡಬೇಕು. ಬಾಬಾ, ನಾನು ಇಷ್ಟು ಹೊತ್ತು ನಾನು ನಿಮ್ಮ ನೆನಪು ಮಾಡಿದೆ, ಇಷ್ಟು ನೆನಪು ಕೂತ್ಕೊಂಡೆ, ಒನ್ ಅವರಲ್ಲಿ ಕೂತ್ಕೊಂಡೆ, ಒನ್ ಅವರಲ್ಲಿ ನನಗೆ ಫಿಫ್ಟೀನ್ ಮಿನಿಟ್ಸ್ ಮಾತ್ರ ನನಗೆ ನೆನಪು ಮಾಡೋಕ್ಕಾಯಿತು, ಇನ್ನು ಫಾರ್ಟಿ ಫೈವ್ ಮಿನಿಟ್ಸು ಬೇರೆ ಬೇರೆ ವಿಚಾರಗಳು ಬಂತು. ಈ ರೀತಿಯಾದ ಏನೇನೆಲ್ಲ ನಿಮಗೆ ಅನಿಸುತ್ತೋ, ನಿಮ್ಮನ್ನ ನೀವು ಚಾ ಬಾಬಾರವ್ರ ನೆನಪು ಮಾಡ್ದ ಮನ್ ನೆನಪು ಮಾಡೋಬೇಕಾದ್ರೆ ನಿಮಗೆ ಯಾವ್ಯಾವ ರೀತಿಯಲ್ಲಿ ಸಂಕಲ್ಪಗಳು ಬಂತು ಅದನ್ನೂ ಸಹ ಬಾಬಾರವ್ರಿಗೆ ಹೇಳಿ. ಅವಾಗ ಏನಾಗುತ್ತೆ, ಬಾಬಾ ಅದಕ್ಕೆ ಯುಕ್ತಿನ ತಿಳಿಸಿ ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಬಾ ಅನ್ನೋದನ್ನು ಸಹ ನಮಗೆ ತಂದೆ ಒಂದಲ್ಲ ಒಂದು ರೀತಿಯಲ್ಲಿ ಮುರಳಿಯ ಮುಖಾಂತರ ಆಗಿರ್ಬೋದು, ಟಚ್ ಮಾಡಿಸ್ಬೋದು, ಅಥವಾ ನಾವೇ ಕೂತ್ಕೊಂಡಾಗ ಮನ ಚಿಂತನೆಯಲ್ಲಿ ಆ ರೀತಿಯಲ್ಲಿ ನಮಗೆ ಹೇಳ್ಬೋದು. ಈ ರೀತಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಬಾಬಾ ನಮಗೆ ಡೈರೆಕ್ಷನ್ನ ಕೊಡ್ತಾರೆ. ಎರಡನೇ ಪಾಯಿಂಟ್ ಆಗಿದೆ, ಮಾತಾಪಿತರನ್ನು ಅನುಸರಿಸಿ ಹೃದಯದ ಸಿಂಹಾಸನ ಅಧಿಕಾರಿಗಳು ಆಗಬೇಕು. ಬಾಬಾ ಹೇಳ್ತಾ ಇದ್ದಾರೆ ಇಲ್ಲಿ ಮಾತಾಪಿತರು ಯಾರಾಗಿದ್ದಾರೆ? ಮಮ್ಮ ಮತ್ತು ಬಾಬಾ. ಇವರಿಬ್ಬರನ್ನೂ ಸಹ ಏನು ಮಾಡಬೇಕು, ನಾವು ಸದಾ ಅನುಸರಿಸ್ಬೇಕು. ಮಮ್ಮ ಹೇಗೆ ಹೇಳಿ ಬ್ರಹ್ಮ ಬಾಬಾ ಏನು ಹೇಳ್ತಾಯಿದ್ರು ಅದನ್ನು ಹಾಜಿ ಪಾತ್ರ ಮಾಡ್ತಾಯಿದ್ರು. ಯಾರು? ಮಮ್ಮ. ಮತ್ತು ಬ್ರಹ್ಮ ಬಾಬಾನೂ ಅಷ್ಟೇ ಸದಾ ಆತ್ಮದ ಸ್ಮೃತಿಯಲ್ಲಿ ಸದಾ ಇರ್ತಾಯಿದ್ರು ಅವರು. ಸಂಪೂರ್ಣವಾದ ಆ ಯಜ್ಞದ ಅಲ್ಲಿ ಎಷ್ಟು ಅಡೆತಡೆಗಳಿದ್ರು ಯಾವುದೇ ರೀತಿ ಆದ್ರೂ ಸಂಪೂರ್ಣವಾದ ದೃಢ ಸಂಕಲ್ಪದಿಂದ ಈ ಯಜ್ಞವನ್ನು ಮಾಡಿಸ್ತಾ ಇರೋದು ಶಿವ ಬಾಬಾ ಅಂತ ಅಂದ್ಬಿಟ್ಟು ಅವರು ಎನ್ ಅವರು ಎಲ್ಲೂ ಸಹ ಹಲ್ಚಲಾಗಲಿಲ್ಲ, ಆ ರೀತಿಯಲ್ಲಿ ಇದ್ದರು. ಹಲ್ಚಲಾಗ್ಲದೆ ಪ್ರತಿಯೊಂದನ್ನು ಸ ಪ್ರತಿಯೊಂದು ಕಾರ್ಯವನ್ನು ಆ ರೀತಿಯಲ್ಲಿ ಬಾಬಾ ನಡೆಸ್ತಾ ಇದ್ದಾರೆ, ನಡೆಸೋರು ನಡೆಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಆ ದೃಢವಾದ ಸಂಕಲ್ಪದಲ್ಲಿ ತಂದೆ ಇದ್ದರು. ಯಾರು? ಬ್ರಹ್ಮ ಬಾಬಾ ಇದ್ದರು. ಆ ರೀತಿಯಲ್ಲಿ ನಾವು ಇರಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಆವಾಗ ನಾವು ಶ ಶಿವಬಾಬಾರವರ ಹೃದಯ ಸಿಂಹಾಸನ ಅಧಿಕಾರಿಗಳು ಆಗಕ್ಕೆ ಸಾಧ್ಯ. ಮತ್ತು ಹೇಗೆ ಮಮ್ಮ ಮತ್ತು ಬ್ರಹ್ಮ ಬಾಬಾ ಹಗಲು ರಾತ್ರಿ ಸೇವೆಯಲ್ಲಿ ತತ್ಪರರಾಗಿರ್ತಾರೋ ಅದೇ ರೀತಿಯಲ್ಲಿ ನಾವು ಇರಬೇಕು. ಎಲ್ಲರಿಗೂ ಸಹ ಸಂದೇಶವನ್ನು ನಾವು ನೀಡ್ತಾ ಇರಬೇಕು ಮತ್ತು ತಂದೆಯ ನೆನಪನ್ನು ನೆನಪನ್ನ ಮಾಡಿಸ್ತಾ ಇರಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತು ಯಾವುದೇ ರೀತಿ ಪಂಚವಿಕಾರಗಳಿಗೆ ನಾವು ಸಿಕ್ಕಾಕೋಬಾರ್ದು. ಪಂಚವಿಕಾರಗಳನ್ನ ದಹ ದಾನವನ್ನು ಕೊಟ್ಬಿಟ್ರೆ ಮುಗೀತು. ನಾನು ಕ್ರೋಧ ಮಾಡ್ಕೋಬಾರ್ದು ಅಂದ್ರೆ ಕ್ರೋಧ ಮಾಡ್ಕೋಬಾರ್ದು ಅಷ್ಟೇ. ಆಮೇಲೆ ಕಾಮ ವಿಕಾರದಲ್ಲಿ ಸಿಕ್ಕಾಕೋಬಾರ್ದು ಅಂದ್ರೆ ಕಾಮ ವಿಕಾರದಲ್ಲಿ ಸಿಕ್ಕಾಕೋಬಾರ್ದು. ಆ ರೀತಿಯಲ್ಲಿ ಮೋಹಕ್ಕೆ ಬರಬಾರ್ದು ಅಂದರೆ ಮೋಹಕ್ಕೆ ಬರಬಾರ್ದು. ನನಗೆ ಏನೇನು ನೋಡಿದ್ರು ಏನೇ ಮಾಡಿದ್ರು ಅದನ್ನು ಮೋಹ ನಮಗೆ ಬರಬಾರ್ದು, ಆಸೆ ಆಗಬಾರ್ದು. ಈ ರೀತಿಯಾದ ಗ್ರಹ ಏನು ಪಂಚ ವಿಕಾರಗಳಿಗೆ ನಾವು ಸಿಕ್ಕಾಕೋಬಾರ್ದು. ಅದನ್ನು ನಾವು ಬಾಬಾರವ್ರಿಗೆ ಕೊಟ್ಬಿಟ್ಟಿದ್ದೀವಿ, ಆವಾಗಲೇ ಪ್ರಾಮಿಸ್ ಮಾಡಿಬಿಟ್ಟಿದ್ದೀವಿ, ಬಾಬಾ ನಾನು ಐದು ವಿಕಾರಗಳನ್ನ ಬಿಟ್ಬಿಟ್ಟು ನಾನು ನೀವು ಹೇಳ್ದಂಗೆ ಕೇಳ್ತೀವಿ ಅಂತ ನಾವು ಬಾಬಂಗೆ ಪ್ರಾಮಿಸ್ ಮಾಡಿದ್ವಿ. ಆ ಪ್ರಾಮಿಸ್ನ ನಾವು ಯಾವಾಗಲೂ ನಾವು ಉಳಿಸ್ಕೋಬೇಕು ಅಂತ ಇಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ. ವರದಾನ ಆಗಿದೆ ಸೆನ್ಸ್ ಮತ್ತು ಎಸೆನ್ಸ್ನ ಸೆನ್ಸ್ ಮತ್ತು ಎಸೆನ್ಸ್ನ ಬ್ಯಾಲೆನ್ಸ್ನ ಮೂಲಕ ತನ್ನತನವನ್ನು ಸ್ವಾಹ ಮಾಡುವಂಥ ವಿಶ್ವ ಪರಿವರ್ತಕ ಭವ. ಸೆನ್ಸ್ ಅಂತಂದರೆ ಜ್ಞಾನದ ಪಾಯಿಂಟ್ ಆಗಿರ್ಬೋದು, ತಿಳುವಳಿಕೆ ಆಗಿರ್ಬೋದು. ಈ ರೀತಿಯಲ್ಲಿ ಹೇಳ್ತೀವಲ್ಲ ಒಂದೊಂದು ಸತಿ ಸೆನ್ಸ್ ಇಟ್ಕೊಂಡು ಮಾತಾಡು ಅಂತೆಲ್ಲ ಹೇಳ್ತೀವಲ್ಲ, ಅಂದರೆ ಜ್ಞಾನಯುಕ್ತವಾಗಿ ಮಾತಾಡು, ತಿಳುವಳಿಕೆ ತಿಳುವಳಿಕೆಯಿಂದ ಮಾತಾಡು, ವಿಚಾರ ಮಾಡಿ ಮಾತಾಡು ಅಂತ ಅರ್ಥ. ಸೆನ್ಸ್ ಸೆನ್ಸಿಬಲ್ ಆಗಿ ಮಾತಾಡು ಅಂತೆಲ್ಲ ನಾವು ಹೇಳ್ತೀವಲ್ಲ ಆ ರೀತಿಯಲ್ಲಿ. ಅದಕ್ಕೋಸ್ಕರ ಇದನ್ನು ಸೆನ್ಸ್ ಅಂದರೆ ಜ್ಞಾನದ ಪಾಯಿಂಟ್ಸು. ಅದೇ ಎಸೆನ್ಸ್ ಅಂದರೆ ಸರ್ವಶಕ್ತಿ ಸ್ವರೂಪ ಮತ್ತು ಸಮರ್ಥ ಸ್ವರೂಪ. ಅಂದರೆ ಜ್ಞಾನ ಮತ್ತು ಯೋಗ ಎರಡೂ ಸಹ ಇರಬೇಕು. ಅದೇ ಯಾವಾಗಲೂ ಹೇಳ್ತಾ ಇರೋದ, ಜ್ಞಾನದ ಜ್ಞಾನ ಕತ್ತಿ ಆದರೆ ಆದರೆ ಯೋಗ ಅನ್ನೋದು ಹರತ ಅಂತ. ಆ ರೀತಿ ಜ್ಞಾನ ಮತ್ತು ಯೋಗ ಎರಡೂ ಸಹ ಬ್ಯಾಲೆನ್ಸಲ್ಲಿ ಇರಬೇಕು. ಎರಡೂ ಬ್ಯಾಲೆನ್ಸ್ನ ಇದ್ದಾಗ ಮಾತ್ರ ನಾವೇನು ಮಾಡ್ಬೋದು, ನನ್ನತನ, ನನ್ನಲ್ಲಿ ಇರುವಂತಹ ನಾನು, ನನ್ನದು ಅನ್ನೋದೆಲ್ಲ ಏನಾಗತ್ತೆ, ಕೆಟ್ಟ ಅಳಿಸಿ ಹೋಗುತ್ತೆ. ಮತ್ತು ಹಳೆಯ ಸಂಸ್ಕಾರಗಳು, ಹಳೆಯ ನನ್ನತನ ಅನ್ನೋದಿರುತ್ತಲ್ಲ, ನಾನಿನ್ನ ಬಾಬಾ ನಾನು ಈ ಜ್ಞಾನ ತೊಳೋ ತಗೊಳೋಕ್ಕಿಂತ ಮುಂಚೆ ನಾ ಇರುತ್ತೆ ಇದು ಇದೆಯಲ್ಲ ನನ್ನ ನನ್ನತನ ಅನ್ನೋವಂಥದ್ದು, ಹಳೆಯದು ನನ್ನತನ ಅನ್ನೋದು, ಅದು ಸಹ ಸ್ವಾಹ ಆಗಿ ಬಿಡುತ್ತದೆ ಅಂತ ಹೇಳ್ತಿದ್ದಾರೆ. ಪ್ರತಿ ಸೆಕೆಂಡ್, ಪ್ರತಿ ಸಂಕಲ್ಪ, ಪ್ರತಿ ಮಾತು ಮತ್ತು ಪ್ರತಿ ಕರ್ಮದಲ್ಲೂ ನಾನು ವಿಶ್ವ ಪರಿವರ್ತಕ ಆಗಿದ್ದೀನಿ ಅನ್ನುವಂಥ ಸೇವೆಯಲ್ಲಿದ್ದಾಗ ಮಾತ್ರ ಇದೆಲ್ಲವೂ ಸಹ ಏನಾಗುತ್ತೆ, ಸ್ವಾಹ ಆಗತ್ತೆ. ಆವಾಗ ನಾವು ಸ್ವ ಪರಿವರ್ತನೆಯಿಂದ ವಿಶ್ವ ಪರಿವರ್ತನೆಯನ್ನು ಸಹ ನಾವು ಸ್ವತಃ ಆಗಿ ಮಾಡಿಬಿಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾವು ಜ್ಞಾನನೂ ಇಟ್ಕೊಂಡಿರ್ಬೇಕು, ಹಾಗೆ ಯೋಗನೂ ಇಟ್ಕೋಬೇಕು. ಜ್ಞಾನ ಮತ್ತು ಯೋಗ ಎರಡೂ ಇದ್ದಾಗ ಮಾತ್ರ ನನ್ನತನ ಅನ್ನೋದು ಏನಾಗತ್ತೆ, ಸಮಾಪ್ತಿ ಆಗತ್ತೆ. ಬರೀ ನಾನು ಜ್ಞಾನ ಇಟ್ಕೊಂಡಿರ್ತೀನಿ, ಜ್ಞಾನದ ಪಾಯಿಂಟ್ಸ್ಗಳನ್ನ ಚೆನ್ನಾಗಿ ಮಾತಾಡ್ತೀನಿ ಅಂತೆಲ್ಲ ಅಂದ್ರೂ ಸಹ ಆಗೋದಿಲ್ಲ. ಅದ್ರ ಜೊತೆಗೆ ನನಗೆ ಶಕ್ತಿನೂ ಇರಬೇಕು. ಬರೀ ಮಾ ಬರೀ ನಾವು ಪ್ಯಾರೆಟ್ ಆಗಬಾರ್ದು, ಗಿಳಿ ಆಗಬಾರ್ದು, ಆ ರೀತಿಯಲ್ಲಿ ಆಗಬಾರ್ದು ಅಂತ ಇಲ್ಲಿ ತಂದೆ ಹೇಳ್ತಾ ಇದ್ದಾರೆ. ಯಾರು ತಮ್ಮ ದೇಹದ ಸ್ಥಿತಿ ಸಹಿತ ಸ್ವಾಹ ಆಗುತ್ತಾರೋ ಅವರು ಶ್ರೇಷ್ಠ ವೈಬ್ರೇಷನ್ ಮೂಲಕ ವಾಯುಮಂಡಲದ ಪರಿವರ್ತನೆ ಸಹಜವಾಗಿ ಆಗಿಬಿಡುತ್ತದೆ. ನಮ್ಮ ದೇಹದ ಸ್ಥಿತಿ ಸಹಿತ ಸ್ವಾಹ ಆಗಬೇಕು. ಅಂದರೆ ನಾ ನನ್ನ ಈ ದೇಹನೂ ಸಹ ಪರಮಾತ್ಮನದ್ದು. ನನ್ನ ತನು, ಮನ, ಧನ, ಸಂಪತ್ತು, ಸಮಯ, ಸಂಕಲ್ಪ ಎಲ್ಲ ತಂದೆದು ಅಂತ ನಾವೇನು ಮಾಡಬೇಕು, ಸ್ವಾಹ ಮಾಡಬೇಕು. ಆವಾಗ ನಮ್ಮದು ಏನಾಗತ್ತೆ, ಶ್ರೇಷ್ಠ ವೈಬ್ರೇಷನ್ನು ಹರಡತ್ತೆ. ಮತ್ತು ವಾಯುಮಂಡಲವೂ ಸಹ, ನಮ್ಮ ಸುತ್ತಮುತ್ತಲಿರುವಂತಹ ವಾಯುಮಂಡಲವೂ ಸಹ ಏನು ಮಾಡ್ಬೋದು, ವಾಯುಮಂಡಲವೂ ಸಹ ಪರಿವರ್ತನೆ ಮಾಡೋಕ್ಕೆ ತುಂಬಾ ಸಹಜವಾಗುತ್ತೆ ಅಂತ ಇಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ. ಯಾವಾಗ ಜ್ಞಾನ ಮತ್ತು ಶಕ್ತಿ ಎರಡೂ ಸಹ ಬ್ಯಾಲೆನ್ಸಲ್ಲಿ ಇದ್ದಾಗ ಮಾತ್ರ ನಾವು ವಿಶ್ವ ಪರಿವರ್ತಕರು ಆಗ್ಬೋದು ಅಂತ ಇಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ. ಸ್ಲೋಗನ್ ಆಗಿದೆ, ಪ್ರಾಪ್ತಿಗಳನ್ನು ನೆನಪು ಮಾಡಿದಾಗ ದುಃಖ ಮತ್ತು ಚಿಂತೆಯ ಮಾತು ಮರೆತು ಹೋಗುವುದು.
ಪ್ರಾಪ್ತಿ ಅಂದ್ರೇನು? ಇಲ್ಲಿ ಬಾಬಾ, ನಾವು ಬಾಬಾರವರ ಜ್ಞಾನವನ್ನು, ಈ ಜ್ಞಾನವನ್ನು ಯಾವಾಗ ತೆಗೆದುಕೊಳ್ಳೋಕ್ಕೆ ಶುರು ಮಾಡ್ತೀವೋ ಆವಾಗ ನಮಗೆ ಅನೇಕ ಪ್ರಾಪ್ತಿಗಳಾಗತ್ತೆ. ಜ್ಞಾನದ ಪ್ರಾಪ್ತಿ ಆಗತ್ತೆ, ಮತ್ತು ಶಕ್ತಿಗಳ ಪ್ರಾಪ್ತಿ ಆಗತ್ತೆ, ಗುಣಗಳ ಪ್ರಾಪ್ತಿ ಆಗತ್ತೆ, ಆಮೇಲೆ ಶ್ರೇಷ್ಠ ಸಂಕಲ್ಪಗಳ ಪ್ರಾಪ್ತಿ ಆಗತ್ತೆ, ಆಮೇಲೆ ದೈವಿ ಕುಟುಂಬದ ಪ್ರಾಪ್ತಿ ಆಗತ್ತೆ, ಆಮೇಲೆ ದೈವಿ ಶ ಶಕ್ತಿ ಸಿಗತ್ತೆ, ಸಂಘಟನೆಯ ಶಕ್ತಿ ಸಿಗತ್ತೆ. ಅದಕ್ಕಿಂತ ಹೆಚ್ಚಾಗಿ ಸ್ವಯಂ ಭಗವಂತ ನಮಗೆ ಸರ್ವ ಸಂಬಂಧದಲ್ಲಿ ಬರ್ತಾರೆ. ಎಲ್ಲ ಪ್ರಾಪ್ತಿಗಳು ಏನೇನೆಲ್ಲ ಪ್ರಾಪ್ತಿ ತಂದೆ ನಮಗೆ ಕೊಟ್ಟಿದ್ದಾರೋ ಆ ಎಲ್ಲ ಪ್ರಾಪ್ತಿಗಳನ್ನ ಏನು ಮಾಡ್ಕೋಬೇಕು, ನಾವು ನೆನಪು ಮಾಡ್ಕೋಬೇಕು. ಮತ್ತು ಇದೆಲ್ಲ ನಮಗೆ ನೆನಪಾಗ್ಲಿಲ್ವಾ, ಅಟ್ಲೀಸ್ಟು ನಾನು ಈ ಜ್ಞಾನಕ್ಕೆ ಬಂದಮೇಲೆ ನನಗೇನು ಸಿಕ್ತು ಅನ್ನೋದನ್ನಾರ ನೆನಪು ಮಾಡ್ಬೋದಲ್ಲ. ನನಗೇನು ಸಿಕ್ತು? ಶಾಂತಿ ಅಂತೂ ಎಲ್ಲರಿಗೂ ಸಿಕ್ಕೇ ಸಿಕ್ಕತ್ತೆ. ಬಾಬಾರವರು ನೆನಪು ಮಾಡಿದಾಗ ಶಾಂತಿ ಸಿಕ್ಕೇ ಸಿಗತ್ತೆ. ಆ ಪ್ರಾಪ್ತಿ ಸಿಕ್ತಲ್ಲ, ಅದನ್ನು ನೆನಪು ಮಾಡಿ. ಆವಾಗ ಏನಾಗತ್ತೆ, ನಮ್ಮಲ್ಲಿರುವಂತಹ ದುಃಖ, ದುಮ್ಮಾನಗಳು, ಚಿಂತೆಗಳು ಎಲ್ಲವೂ ಸಹ ಮರೆತು ಹೋಗ್ಬಿಡತ್ತೆ ಅಂತ ಇಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ ಸ್ಲೋಗನಲ್ಲಿ. ಅವ್ಯಕ್ತ ಸೂಚನೆ ಆಗಿದೆ. ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳೋಕ್ಕೆ ಪಾಯಿಂಟ್ ಆಗಿದೆ. ಶ್ರೇಷ್ಠ ಕರ್ಮದ ಫೌಂಡೇಶನ್ ಆಗಿದೆ ಪವಿತ್ರತೆ. ಪವಿತ್ರತೆ ಏನಾಗಿದೆ? ಶ್ರೇಷ್ಠ ಕರ್ಮಗಳ ಫೌಂಡೇಶನ್ ಆಗಿದೆ. ಅದೇ ಸುಖ ಶಾಂತಿಯ ತಾಯಿಯಾಗಿದೆ ಕೂಡ. ಮತ್ತು ನಾವು ಪವಿತ್ರತೆ ಅಂದರೆ ಬರೀ ಬ್ರಹ್ಮಚರ್ಯ ಒಂದೇ ಅಲ್ಲ, ನಮ್ಮ ಸಂಕಲ್ಪದಲ್ಲೂ ಸಹ ಶ್ರೇಷ್ಠತೆ ಅನ್ನೋದು ಇರಬೇಕು. ಪ್ರ ಮನಸ ಸಂಕಲ್ಪದಲ್ಲಿಯೂ ಸಹ ಒಂದು ವೇಳೆ ಯಾವುದೇ ಆತ್ಮದ ಪ್ರತಿಯಾಗಿ ಆಕರ್ಷಣೆ ಇತ್ತು ಮತ್ತು ಸೆಳೆತ ಇತ್ತು ಅಂತಂದರೂ ಸಹ ಏನಾಗಲ್ಲ, ಅದು ಅದು ಪವಿತ್ರತೆ ಅನ್ಸ್ಕೊಳಲ್ಲ, ಅದು ಸಹ ಅಪವಿತ್ರತೆ ಅಂತ ಹೇಳ್ತಿದ್ದಾರೆ. ಯಾರ ಮೇಲೂ ಸಹ ಏನಿರಬಾರ್ದು, ಆಕರ್ಷಣೆ ಇರಬಾರ್ದು ಮತ್ತು ಸೆಳೆತ ಇರಬಾರ್ದು. ಅವ್ರ ಮೇಲೆ ನಾವು ಪ್ರಭಾವಿತರು ಸಹ ಆಗಬಾರ್ದು. ಆಮೇಲೆ ಅವರಲ್ಲಿ ಯಾವುದೇ ರೀತಿಯಾದ ನಕಾರಾತ್ಮಕ ಸಂಕಲ್ಪ ನಡೆದ್ರೂ ಸಹ ಅದು ಸಹ ಏನಾಯಿತು, ಅಪವಿತ್ರತೆ ಆಯಿತು. ಅವರ ಪ್ರತಿಯಾಗಿ ನಕಾರಾತ್ಮಕವಾಗಿ ನೆಗೆಟಿವ್ ಆಗಿ ಯಾವತ್ತೂ ಸಹ ಸಂಕಲ್ಪ ಇರಬಾರ್ದು. ಅವರ ವಿಶೇಷತೆಗಳ ಮೇಲೆ ನಾವು ಯಾವತ್ತೂ ಸಹ ಪ್ರಭಾವಿತರಾಗಬಾರ್ದು. ಮತ್ತು ಅದು ಸಹ ಮರ್ಯಾದಾಪೂರ್ವಕವಾಗಿದೆಯಾ ಇಲ್ವಾ ಅನ್ನೋದನ್ನು ಸಹ ಇರಬೇಕು. ಮಾತುಗಳು ಮಾತುಗಳು ಸಹ ಏನಾಗಿರಬೇಕು, ಬೇರೆಯವ್ರ ಮೇಲೆ ಪ್ರಭಾವಿತ ಆಗಿರಬಾರ್ದು. ನಮ್ಮದು ಹೇಗೆ ಪ್ರಭಾವಿತ ಆಗಿರಬಾರ್ದು, ಇದರಲ್ಲೂ ಸಹ ಏನಾಗಿರುತ್ತೆ ನೋಡಿ, ಒಬ್ಬರು ಚೆನ್ನಾಗಿ ಬಾಬಾ ಹೇಳ್ತಾರೆ, ಏನೇ ಮಾಡಿದ್ರೂ ಸಹ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಕೆಟ್ಟದನ್ನು ನೋಡಿದ್ರೂ ಸಹ, ಅವರಲ್ಲಿ ಕೆಟ್ಟದ್ದು ಇದ್ದರೂ ಸಹ ಏನು ಮಾಡಬಾರ್ದು, ನೀವು ಅವ್ರ ಅವ್ರಿಗೆ ನೆಗೆಟಿವ್ ಆಗಿ ಮಾತಾಡಬಾರ್ದು, ಅವರ ನೆಗೆಟಿವ್ನ ನೀವು ವರ್ಣನೆ ಮಾಡಬೇಡಿ ಅಂತ ಹೇಳ್ತಾರೆ ಅಲ್ವಾ. ಹಾಗೆ ಈಗ ನಾವು ಅವ್ರನ್ನ ಈಗ ಒಳ್ಳೇದು ಮಾಡ್ತಾ ಇರ್ತಾರೆ, ಒಳ್ಳೇದು ಮಾಡಿದವ್ರಿಗೆ ಏನು ಮಾಡ್ಬೇಕು ನಾವು? ನಾವು ಅವ್ರನ್ನ ಪ್ರಶಂಸೆ ಮಾಡಬೇಕು. ಪ್ರಶಂಸೆ ಮಾಡಬೇಕು ಹೊರತು ನೆಗೆಟಿವ್ ಆಗಿ ಅವ್ರ ಬಗ್ಗೆ ಹೇಳಬಾರ್ದು. ಇವಾಗಲೂ ಸಹ ಬಾಬಾ ಹೇಗೆ ಎಲ್ಲರನ್ನೂ ಸಹ ಹೊಗಳ್ತಾರಲ್ವ, ನಮ್ಮಲ್ಲಿ ಏನು ಒಳ್ಳೆ ಒಳ್ಳೆ ಗುಣಗಳಿದೆಯಾ ನಮ್ಮಲ್ಲಿ? ಇವಾಗ ಎಟ್ ಪ್ರೆಸೆಂಟ್ ಸಿಚುವೇಶನ್ ನಮ್ಮಲ್ಲಿ ಯಾರ ಹತ್ರನೂ ಸಹ ಒಳ್ಳೆ ಗುಣಗಳಿಲ್ಲ, ದೇಹಾಭಿಮಾನದಲ್ಲೇ ಇರೋದು, ಎಲ್ಲರೂ ಸಹ ದೇಹಾಭಿಮಾನದಲ್ಲೇ ಇರೋದು. ಅದಕ್ಕೆ ಬಾಬಾ ಹೇಳ್ತಾರಲ್ವ, ನೀವೆಲ್ಲ ಪತಿತರಾಗಿದ್ದೀರಾ, ಪಾವನರನ್ನಾಗೆ ಮಾಡಲಿಕ್ಕೋಸ್ಕರ ನಾನು ಬಂದಿದ್ದೀನಿ ಅಂತ. ಅದಕ್ಕೆ ಬಾಬಾ ಯಾವಾಗಲೂ ಏನು ಹೇಳ್ತಾರೆ, ಮಧುರ ಮಕ್ಕಳೇ ಮಧುರ ಮಕ್ಕಳೇ ಅಂತ ಹೇಳಿ ಹೇಳಿ ಏನು ಮಾಡ್ತಾರೆ, ನಮಗೆ ತಿದ್ದುತ್ತಾ ಇದ್ದಾರೆ. ಪ್ರತಿಯೊಂದು ಕಾರ್ಯದಲ್ಲೂ ಸಹ ತಿದ್ದುತ್ತಾ ಇದ್ದಾರೆ, ಒಳ್ಳೆ ರೀತಿಯಲ್ಲೇ ತಿದ್ದುತ್ತಾ ಇದ್ದಾರೆ. ಹಾಗೆ ನಾವು ಸಹ ಪ್ರತಿಯೊಬ್ಬರು ಯಾರೇ ಒಂದು ಒಳ್ಳೆಯ ಕಾರ್ಯ ಮಾಡಿದ್ರೆ, ಅವರ ವಿಶೇಷತೆ ಇತ್ತು ಅಂದರೆ ಅವ್ರನ್ನ ನಾವು ಪ್ರಶಂಸೆ ಮಾಡಬೇಕು. ಆದರೆ ಅವರ ಪ್ರಭಾವಕ್ಕೆ ಒಳಗಾಗಬಾರ್ದು, ಅವರ ಮೇಲೆ ಸೆಳೆತಕ್ಕೆ ಒಳಗಾಗಬಾರ್ದು. ಅವ್ರು ಮಾಡಿದರ ಪ್ರಶಂಸೆ ಮಾಡಬೇಕು, ಅವ್ರು ಒಳ್ಳೆಯದನ್ನ ನಾವು ಅಪ್ರಿಷಿಯೇಟ್ ಮಾಡಬೇಕು. ಅಪ್ರಿಷಿಯೇಟ್ ಮಾಡಿ ಅವರು ಸಹ ಮುಂದುವರಿಲಿ ಅನ್ನೋವಂತಹ ಆಶೀರ್ವಾದವನ್ನು ಕೊಡಬೇಕು. ಆಮೇಲೆ ಬಾಬಾರವರು ಇವ್ರಿಗಿನ ವರ ಇನ್ನೂ ಹೆಚ್ಚು ಶಕ್ತಿಯನ್ನು ಕೊಡಲಿ ಅಂತ ಹೇಳಬೇಕೆ ಹೊರತು ನಾವು ಮತ್ತೆ ಅವ್ರ ಮೇಲೆ ಪ್ರಭಾವಿತವೋ ಅವ್ರ ರೀತಿಯಲ್ಲಿ ನಾವು ಮಾಡಬೇಕು, ಅವ್ರ ಹಂಗೆ ಆಗಬೇಕು, ಅವ್ರ ಹಂಗೆ ಆಗಬೇಕು ಓಕೆ, ಆದರೆ ಅವರ ರೀತಿಯಲ್ಲಿ ನಡಿಬೇಕು ಅನ್ನೋದು not okay. ಅವ್ರಂಗೆ ಆಗೋದು ಓಕೆ, ಅವರ ರೀತಿಯಲ್ಲಿ ನಡೆಯೋದು not okay. ಯಾಕಂದರೆ ಬಾಬಾರವರು ಏನು ಹೇಳಿದಾರೋ ಆ ರೀತಿಯಲ್ಲಿ ನಡಿಬೇಕೇ ಹೊರತು ಮನುಷ್ಯರು ಯಾ ಯಾವುದೇ ಮನುಷ್ಯರ ರೀತಿಯಲ್ಲಿ ನಾವು ನಡಿಬಾರ್ದು. ಅದು ಅದಕ್ಕೋಸ್ಕರ ಇಲ್ಲಿ ಬಾಬಾ ಏನು ಹೇಳ್ತಿದ್ದಾರೆ, ಯಾವುದೇ ರೀತಿಯಾದ ಸೆಳೆತ, ಪ್ರಭಾವಕ್ಕೆ ಮತ್ತು ನೆಗೆಟಿವಿಟಿಗೆ ನಾವು ಹೋಗಬಾರ್ದು, ಅದು ಸಹ ಅಪವಿತ್ರತೆ ಅಂತ ತಂದೆ ಹೇಳ್ತಾ ಇದ್ದಾರೆ. ಪ್ರಶಂಸೆ ಮಾಡೋದು ಪ್ರಶಂಸೆ ಮಾಡಬೇಕು, ಮತ್ತು ಅವರ ಹಾಗೆ ಆಗಬೇಕು ಅನ್ನೋದು ಅಂದ್ಕೊಳೋದು ಒಳ್ಳೆಯದು, ಆದರೆ ಅವರ ರೀತಿಯಲ್ಲಿ ನಡಿತೀವಿ ಅನ್ನೋದು ತಪ್ಪು. ಯಾಕಂದರೆ ಬಾಬಾರವರ ರೀತಿಯಲ್ಲೇ ನಾವು ನಡಿಬೇಕು. ಯಾಕಂದರೆ ಅವರು ಏನು ಸಂಕಲ್ಪ ಇಟ್ಕೊಂಡು ಅಲ್ಲಿ ನಾವು ಅವ್ರು ಮುಂದೆ ಹೋಗಿ ಮುಂದೆ ಹೋಗಿರ್ತಾರೋ ನಮಗೆ ಗೊತ್ತಿಲ್ಲ, ಯಾವ ರೀತಿಯಲ್ಲಿ ಅವ್ರು ಮುಂದೆ ಹೋಗಿರ್ತಾರೆ ನಮಗೆ ಬರೀ ಮೇಲ್ಗಡೆ ಪಿಕ್ಚರ್ ಮಾತ್ರ ಕಾಣ್ತದೆ, ಸಂಕಲ್ಪಗಳು ನಮಗೆ ಗೊತ್ತಾಗ್ತಾ ಇಲ್ಲ. ಅವರ ಸಂಕಲ್ಪಗಳು ಏನಿದೆ ಏನು ಅನ್ನೋದು ನಮಗೇನು ಗೊತ್ತಿರೋದಿಲ್ಲ. ಹಾಗಾಗಿ ಬಾಬಾರವ್ರು ಯಾವ ಡೈರೆಕ್ಷನ್ ಕೊಡ್ತಾರೋ ಆ ಡೈರೆಕ್ಷನ್ ರೀತಿಯಲ್ಲಿ ಹೋಗಿ ನಾವು ನಮ್ಮ ಗುರಿಯನ್ನು, ಉದ್ದೇಶವನ್ನು ರೀಚ್ ಆಗಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಮೂಲ ಇದು ಪವಿತ್ರತೆ. ಅದಕ್ಕೆ ಪವಿತ್ರತೆ ಅಂದರೆ ಸಂಕಲ್ಪದಲ್ಲೂ ಸಹ ಪವಿತ್ರತೆ. ಪವಿತ್ರತೆ ಅಂದರೆ ಬಾಬಾರವ್ರನ್ನ ಮಾತ್ರ ನಾವು ಜೊತೆಯಲ್ಲಿ ಇಟ್ಕೋಬೇಕು. ಆ ಬೇರೆಯವರ ಜೊತೆಯಲ್ಲಿ ನಾವು ಯಾವುದೇ ರೀತಿಯಾದ ಸೆಳೆತ ಆಗಲಿ, ಆಕರ್ಷಣೆ ಆಗಲಿ, ಆಮೇಲೆ ನೆಗೆಟಿವಿಟಿ ಆಗಲಿ ನಾವು ನೋಡಬಾರ್ದು, ಅದಕ್ಕೆ ಪ್ರಭಾವಕ್ಕೂ ಒಳಗಾಗಬಾರ್ದು ಅಂತ ಇಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ. ಅಚ್ಚ, ಓಂ ಶಾಂತಿ.
ನಾನಾತ್ಮ ವಿಶ್ವ ಪರಿವರ್ತಕ ಆತ್ಮನಾಗಿದ್ದೇನೆ. ಸ್ವಯಂ ಭಗವಂತನ ಕಾರ್ಯದಲ್ಲಿ ಭಾಗಿಯಾಗಿದ್ದೇನೆ. ನಾನು ಸೆನ್ಸ್ ಮತ್ತು ಎಸೆನ್ಸ್ ಎರಡನ್ನೂ ಬ್ಯಾಲೆನ್ಸ್ ಮಾಡುತ್ತಾ ನನ್ನತನವನ್ನು ಮತ್ತು ನನ್ನ ಹಳೆಯ ಸ್ವಭಾವಗಳನ್ನು ಸ್ವಹ ಮಾಡಿ ಪ್ರತಿ ಸೆಕೆಂಡ್, ಪ್ರತಿ ಸಂಕಲ್ಪ, ಪ್ರತಿ ಮಾತು, ಪ್ರತಿ ಕರ್ಮದಲ್ಲಿಯೂ ಸಹ ಪರಿವರ್ತನೆ ಮಾಡಿಕೊಳ್ಳುವಂತಹ ಸ್ವಪರಿವರ್ತಕ ಆತ್ಮನಾಗಿದ್ದೇನೆ. ಈ ಸ್ವಪರಿವರ್ತನೆಯಿಂದ ನನ್ನ ಈ ದೇಹದ ಸ್ಥಿತಿಯೂ ಸಹ ಸ್ವಹ ಆಗುತ್ತಿದೆ. ಈ ಸ್ಥಿತಿಯಿಂದ ನಾಲ್ಕಾರು ಕಡೆ ಶ್ರೇಷ್ಠ ಪ್ರಕಂಪನಗಳು ಹರಡುತ್ತಿದೆ ಮತ್ತು ನನ್ನ ಸುತ್ತಲೂ ಇರುವಂತಹ ವಾಯುಮಂಡಲವೂ ಸಹ ಪರಿವರ್ತನೆ ಆಗುತ್ತಿದೆ. ಈ ವಾಯುಮಂಡಲದ ಪ್ರಭಾವದಿಂದ ಅನೇಕ ಅನೇಕ ಆತ್ಮಗಳು ಸಹ ಪರಿವರ್ತನೆಯಾಗುತ್ತಿದ್ದಾರೆ. ಹೀಗೆ ನಾನು ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತಕ ಆತ್ಮನಾಗಿದ್ದೇನೆ. ಸ್ವಯಂ ಭಗವಂತನ ಈ ವಿಶ್ವ ಪರಿವರ್ತನೆಯ ಕಾರ್ಯದಲ್ಲಿ ವಿಶ್ವ ಸೇವಾದಾರಿ ಆತ್ಮನಾಗಿದ್ದೇನೆ. ವಿಶ್ವ ಕಲ್ಯಾಣಕಾರಿ ಆತ್ಮ ನಾನಾಗಿದ್ದೇನೆ. ಓಂ ಶಾಂತಿ.